78ನೇ ಸ್ವಾತಂತ್ರ್ಯ ದಿನೋತ್ಸವದ ಪ್ರಯುಕ್ತ ಪುಸ್ತಕ ವಿತರಣೆ ಕಾರ್ಯಕ್ರಮ 15/8/2024 ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಂದಗಲ್ ಗ್ರಾಮದಲ್ಲಿ ಸಿಲ್ವರ್ ರಾಕ್ ವೆಲ್ಫೇರ್ ಫೌಂಡೇಶನ್ ವತಿಯಿಂದ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಹಾಗೆಯೇ ಶಾಲೆಯ ಮುಖ್ಯಗುರುಗಳು ಧ್ವಜಾರೋಹಣವನ್ನು ನೆರವೇರಿಸಿದರು ಮತ್ತು ಶಾಲೆಯಲ್ಲಿ ಪ್ರಾರ್ಥನೆಯನ್ನ ಉಮಾ ಮತ್ತು ಸಂಗಡಿಗರು ನೆರವೇರಿಸಿಕೊಟ್ಟರು. ಸ್ವಾಗತವನ್ನ ಮುಖ್ಯಗುರುಗಳಾದ ವೀರಣ್ಣ ಸರ್ ನಡೆಸಿಕೊಟ್ಟರು. ಅಧ್ಯಕ್ಷತೆಯನ್ನ ಎಸ್ ಬಸವರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಮಾಜಿ ವಹಿಸಿದ್ದರು. ವಿಶೇಷತೆ ದೀಪ ಬೆಳಗುವುದರ ಭಾರತಾಂಬೆಗೆ ಸಲ್ಲಿಕೆ ಮಾಡಲಾಯಿತು. ಉಪಸ್ಥಿತಿ ಸಿಲ್ವರ್ ರಾಕ್ ವೆಲ್ಫೇರ್ ಫೌಂಡೇಶನ್ ವತಿಯಿಂದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಶ್ರೀಯುತ ಆಶಾಜಿ ಮೇಡಂ, ತಾಲೂಕು ಮಹಿಳಾ ಅಧ್ಯಕ್ಷರಾದ ರೇಣುಕಾ ಮೇಡಂ, ತಾಲೂಕು ಉಪಾಧ್ಯಕ್ಷರಾದ ಎಂ ವಿಜಯಕುಮಾರ್, ಸದಸ್ಯರಾದ ಕಾವೇರಮ್ಮ ಡೊಳ್ಳಿನ್, ಫಕೀರೇಶ, ಹಾಗೆಯೇ ಸಹ ಶಿಕ್ಷಕರಾದ ಗಂಗಾನಾಯಕ್ ಸರ್, ಕೆ ಕೊಟ್ರೇಶ್, ಅತಿಥಿ ಶಿಕ್ಷಕಿಯರಾದ ಸುನೀತಾ ಮೇಡಂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಗ್ರಾಮದ ಹಿರಿಯರಾದ ಏರೆಮನೆ ನಾಗರಾಜ್, ಗವಿಸಿದ್ದಯ್ಯ ಸ್ವಾಮಿ ಹಾಗೂ ಎಲ್ಲ ಗ್ರಾಮಸ್ಥರು ಹಾಜರಿದ್ದರು. ನಿರೂಪಣೆಯನ್ನ ಗಂಗಾನಾಯಕ್ ಸರ್ ನಿರ್ವಹಿಸಿಕೊಟ್ಟರು. ವಂದನಾರ್ಪಣೆಯನ್ನ ಎಸ್ ಕೊಟ್ರೇಶ್ ಸರ್ ನೆರವೇರಿಸಿಕೊಟ್ಟರು. ವರದಿಗಾರರು ಮಂಜುನಾಥ್ ಕೆ ಉತ್ತಂಗಿ.
ಆತ್ಮೀಯವಾಗಿ ನಿಮ್ಮನ್ನು ಸ್ವಾಗತ ಮಾಡ್ತೇವೆ ಅಂತಂದೇಳಿ ಅವರಿಗೆ ಗ್ರಾಮದ ಪರವಾಗಿ ನಾವು ಮಾತನ್ನು ಹೇಳಿದ್ವಿ. ಅದೇ ರೀತಿ ಇವತ್ತು ತಮ್ಮ ಒಂದು ಸಂಸ್ಥೆಯಿಂದ ನಮ್ಮ ಮಕ್ಕಳಿಗೆ ಒಂದು ಕಾಣಿಕೆಯನ್ನು ತಂದಿದ್ದಾರೆ. ಆ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಆ ಸಂಸ್ಥೆಯ ಎಲ್ಲ ಸದಸ್ಯರುಗಳಿಗೆ ನಾವು ನಮ್ಮ ಗ್ರಾಮದ ಪರವಾಗಿ ಮತ್ತು ಶಾಲೆಯ ಪರವಾಗಿ ಅತ್ಯಂತ ಹೃದಯಪೂರ್ವಕ ಸ್ವಾಗತವನ್ನು ಕೊಡ್ತೇವೆ. ಹೂವು ಕೊಡುವುದರ ಮೂಲಕ ಅವರನ್ನು ಸ್ವಾಗತ. ಕೊಡಿ, ಕೊಡಿ, ಕೊಡ್ರಿ, ಮಾಡಿ. ಚಪ್ಪಾಳೆ. ಅದೇ ರೀತಿಯಾಗಿ ಮತ್ತೋರ್ವ ಸದಸ್ಯರಾಗಿ ಸಂಸ್ಥೆಯ ಸರ್ವ ಸದಸ್ಯರಾಗಿರ್ತಕ್ಕಂಥವರನ್ನು ಕೂಡ ನಮ್ಮ ಗ್ರಾಮದ ಪರವಾಗಿ ಅವರನ್ನು ಸ್ವಾಗತವನ್ನು ಮಾಡ್ತೇವೆ. ಆತ್ಮೀಯರಾಗಿರುವಂತಹ ಶ್ರೀ ಬಸವರಾಜ್ ಅವರಿಗೂ ಕೂಡ ಹೂವನ್ನು ಕೊಡುವುದರ ಮೂಲಕ ಅವರನ್ನು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತೇವೆ. ಸಂಸ್ಥೆಯ ಮತ್ತೋರ್ವ ಸದಸ್ಯರು ಆತ್ಮೀಯರಾಗಿರುವಂತಹ ಶ್ರೀ ಮೇಡಮ್ರವರಿಗೆ ನಮ್ಮ ಶಾಲೆಯ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಗೌಶಿಕಯ್ಯ ಅವರನ್ನು ಕೂಡ ನಾವು ಶಾಲೆಯ ಪರವಾಗಿ ಹೂವನ್ನು ಕೊಡುವುದರ ಮೂಲಕ ಅವರನ್ನು ಸ್ವಾಗತ ಮಾಡ್ತೇವೆ. ಮತ್ತೋರ್ವ ಯುವಕರಾಗಿರ್ತಕ್ಕಂಥ ನಾಗರಾಜ್ ಅವರನ್ನು ಕೂಡ ನಾವು ಹೂವನ್ನು ಕೊಡುವುದರ ಮೂಲಕ ಅವರನ್ನು ಆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇವೆ. ಗ್ರಾಮದ ಯುವಕರಾಗಿರ್ತಕ್ಕಂಥ ಹನುಮಂತಪ್ಪ ಅವರನ್ನು ಕೂಡ ನಾವು ಸ್ವಾಗತವನ್ನು ಮಾಡ್ತಾ ಅವರಿಗೆ ಹೂವು ಗುಚ್ಛವನ್ನು ಕೊಡೋದ್ರ ಮೂಲಕ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇವೆ.
ನಮ್ಮ ಶಾಲಾ ಅಭಿಮಾನಿ, ಶಾಲೆಯ ಜೊತೆಗೆ ಸದಾ ತನ್ನ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಆದಿ ಬಸಪ್ಪ ಅವರಿಗೂ ಕೂಡ ನಾವು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡುವುದರಲ್ಲಿ ಸ್ವಾಗತಿಸ್ತೇವೆ. ಬಸಪ್ಪನವರು.